ದ ರೂಲರ್ಸ್ ಸಿನಿಮಾ ನಾವೇನ್ ಮಾಡ್ತಾ ಇದೀವಿ, ನಾವು ಸಿನಿಮಾ ಸ್ಟಾರ್ಟ್ ಮಾಡ್ದಾಗಿಂದ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಪ್ರೇಕ್ಷಕರು ಕೇಳ್ತಾ ಇರೋಂಥದ್ದು ಒಂದೇ, I am waiting waiting waiting, ಯಾವಾಗ ಚಿತ್ರಮಂದಿರಗಳಲ್ಲಿ ಫಿಲಮ್ ರಿಲೀಸ್ ಆಗುತ್ತೆ ಅಂತ. ಅದೇ ತರ ಆನೇಕಲ್ ಭಾಗದ ಎಲ್ಲ ಗ್ರಾಮಗಳಲ್ಲಿನೂ ಸಿನಿಮಾ ಪ್ರಮೋಷನ್ಸ್ ನಡಿಬೇಕು, ನೀವು ನಮ್ಮ ಜೊತೆ ಇರಬೇಕು, ನಮ್ಮ ಈ ಸಿನಿಮಾ ಗೆದ್ದೈತಂದ್ರೆ ಇಡೀ ನಮ್ಮ ಸಮುದಾಯ ಗೆದ್ದಂಗೆ ಅಂತ ಎಲ್ಲ ಜನರು ಇವತ್ತಿನ ದಿನ ನನ್ನನ್ನು ಇದೇ ತರ welcome ಮಾಡಿ ನಮ್ಮ ಒಂದು ದ ರೂಲರ್ಸ್ ಚಲನಚಿತ್ರಕ್ಕೆ ಒಂದು ಸ್ವಾಗತ ಕೋರ್ತಾ ಇರೋಂಥದ್ದು ನಂಗೆ ತುಂಬಾ ಮನಸ್ಸಿಗೆ ತುಂಬಾ ಸಂತೋಷನ ತಂದ್ಕೊಟ್ಟಿದೆ ಸರ್. ಏನಂದ್ರೆ ನಮ್ಮ ದಲಿತ ಹೆಣ್ಮಕ್ಳಾಗ್ಬೋದು, ಬಡವರ ಮನೆಗಳ ಹೆಣ್ಮಕ್ಳು ಯಾವ ತರ ಸಮಾಜದಲ್ಲಿ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಅತ್ಯುತ್ತಮ ಆದಂತ ಒಂದು ಒಳ್ಳೆ ಸ್ಟೋರಿನ ನಾವು ಈ ಒಂದು ಸಿನಿಮಾ ಮುಖಾಂತರ ಮಾಡಿದೀವಿ. ನಾವು ಈ ಗ್ರಾಮದಲ್ಲಿನೂ ಅಷ್ಟೇನೆ, ನಮ್ಮ ಮುನ್ರಾಜಣ್ಣ ಮತ್ತೆ ಎಲ್ಲ ದೊಡ್ಡ ಮುಖಂಡರೆಲ್ಲ ಸೇರಿ ಇಲ್ಲಿಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡಿದಾಗ ನಾವು 100% ಅಣ್ಣ ನಮ್ಮ ಸಮುದಾಯದ ಜನ, ನಮ್ಮ ಜನ, ನಾವು ಎಲ್ಲಾದ್ರೂ ಕರೀಲಿ, ನಿರಂತರವಾಗಿ ನಾನು, ನಮ್ಮ ಅಶ್ವಥ್ ಬಳಗೆರೆ ಸಾರು, ನಮ್ಮ ಪ್ರೊಡ್ಯೂಸರ್ ಸಾರು, ನಾವೆಲ್ಲ ನಾವು ನಿರಂತರವಾಗಿ ನಮ್ಮ ಜೊತೆ ಜನರ ಜೊತೆ ಇರ್ತೀವಿ. ನಮ್ಮ ಜನ ಈ ನಮ್ಮ ದ ರೂಲರ್ಸ್ ಸಿನಿಮಾನ ಗೆಲ್ಸೇ ಗೆಲ್ಲಿಸ್ತಾರೆ, 100% ನಾವು ಗೆಲ್ತೀವಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ಕೊಂಡು ನಾವು ಬಂದೇ ಬರ್ತೀವಿ ಅಂತೇಳಿ ಇವತ್ತು ನಮ್ಮ ಮುನ್ರಾಜಣ್ಣ ಮತ್ತೆ ನಮ್ಮ ಎಲ್ಲಾರು, ನಮ್ಮ ಕುಮಾರಣ್ಣ, ಮುನ್ರಾಜಣ್ಣ ಪ್ರತಿಯೊಬ್ಬರು ಸೇರಿ ಇವತ್ತಿನ ದಿನ ನನ್ನ ಇಲ್ಲಿ ಕರೆಸಿದ್ದಾರೆ. ಸಿನಿಮಾ ವಿಚಾರವಾಗಿನೂ ಇವಾಗ ನೀವು ನೋಡಿದ್ರಲ್ಲ ಯಾವ ತರ ವಿಜೃಂಭಣೆಯಿಂದ ನಮ್ಮನ್ನ welcome ಮಾಡಿದ್ರು, ಅದೇ ತರ ವಿಜೃಂಭಣೆಯಿಂದ ನಮ್ಮ ಸಿನಿಮಾನ ಗೆಲ್ಲಿಸ್ತಾರೆ. ಎಲ್ಲರೂ ನಮ್ಮ ಜೊತೆ ಇರ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಜನ ಇಟ್ಟಿರೋ ಅಂತ ನಂಬಿಕೆನ ನಾವು ಕಳ್ಕೊಳಕ್ ಹೋಗಲ್ಲ, ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ಮುಖಾಂತರ ಹೇಳ್ತೇವೆ.
ದ ರೂಲರ್ಸ್ ಸಿನಿಮಾಗೆ ನಾನು ಹೋಗಿದ್ದೆ. ನಾನು ಹೆಚ್ಚು ನಮ್ಮ ಜನಕ್ಕೆ ಒಳ್ಳೆ ಸಿನಿಮಾ ಕೊಡಬೇಕು ಅಂತಲೇ ನಾನು ಹೋಗಿರೋದು. ಅದು ಕತೆ, ಸಂಭಾಷಣೆ ಎಲ್ಲ ಬರೆದಿರೋದು ನಮ್ಮ ಸಂದೇಶ್ ಅವರು. ಅವರು ಹ್ಯಾಟ್ ನೋಡ್ಬಿಟ್ಟೆ ನಾನು ಹೋಗಿ ಅವ್ರ ಹತ್ರ ನಾನೇ ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡ್ತೀನಿ, ಅದೆಷ್ಟೇ ದುಡ್ಡು ಖರ್ಚಾಗಲಿ ಅಂತೇಳಿ. ನನಗೆ ಇವತ್ತು ಎಷ್ಟು ಸಂತೋಷ ಆಗ್ತಾ ಇದೆ ಅಂತಲೂ ನನಗೆ ಗೊತ್ತಾಗ್ತಲ್ಲ. ಹೆಚ್ಚು ನಾನು ಮಾತಾಡೋಕ್ಕೆ ಬರಲ್ಲ, ಕೆಲಸ ಮಾಡಿ ತೋರಿಸ್ತೀನಿ. ಈ ಸಿನಿಮಾ ನೋಡಿ, ಅದು ನಮ್ಮವರು, ನಮ್ಮ ಕಮಿಟಿಯವರಾಗಲಿ ನಮ್ಮವರಾಗಿರಲಿ, ನಮ್ಮ ಬಡ ಹೆಣ್ಮಕ್ಳಾಗಿರೋ ತೊಂದರೆಗಳಿಂದ ಪಾರಾಗೋದಕ್ಕೆ ಈ ಸಿನಿಮಾ ನಾವು ಮಾಡಿದ್ದೀವಿ. ಈ ನಮ್ಮ ಜನ ನಮ್ಮನ್ನು ಗೆಲ್ಲಿಸ್ತಾರಂತೇಳಿ ಮಾತು ಮುಗಿಸ್ತಾರೆ.
ನಾನು ಈ ದ ರೂಲರ್ಸ್ ಫಿಲಮ್ನ ಟೀಸರ್ನ ನಾನು ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲ ನೋಡ್ತಾ ಇದ್ದೆ ನಾನು. ಅದಕ್ಕಿಂತ ಮುಂಚೆ ನಮ್ಮ ಸಂದೇಶ್ ಅವರು ಹೆಚ್ಚು ಕಮ್ಮಿ ನನಗೆ ಇವರು ಸ್ಟಾರ್ಟ್ ಮಾಡಿದಾಗ ಸಣ್ಣದಾಗಿ ನಾನು ಏನೋ ಒಂದು ನಮ್ಮ ಜನಕ್ಕೋಸ್ಕರ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗಿಂದ ಇವತ್ತವರೆಗೂ ನನಗೆ ಆತ್ಮೀಯರು. ನಾನು ಎಲ್ಲಿ ಕರೆದ್ರೂ ಇವತ್ತಿಗಿಲ್ಲ ಅಂತ ಹೇಳಿಲ್ಲ. ಲಾಸ್ಟ್ ಟೈಮ್ ಬಂದಾಗ ನಾನು ಒಬ್ಬನೇ ಕರ್ಕೊಂಡೋಗಿ ನನ್ನ ಮನೆ ಕರ್ಕೊಂಡೋಗಿದ್ದೆ. ಇವತ್ತು ಅಟ್ಲೀಸ್ಟ್ ನಾನು ಇಷ್ಟು ಜನನ ಇವರು ಇವರು ಎಲ್ಲ ಅವ್ರ ಅಭಿಮಾನಿಗಳಲ್ಲಿ ಬಂದಿರೋದು, ಅವ್ರ ಅಭಿಮಾನಿಗಳಿಗೋಸ್ಕರ ಅವ್ರು ಬಂದಿದ್ದಾರೆ.
ಮಟನ್ ಮಾಡಿಸಿದ್ದು.
ನಾನು ಇವ್ರನ್ನ ಕರೆಸ್ಬೇಕು ಇಲ್ಲಿಗೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೆ. ನಾನು ಫಸ್ಟಿಂದ ಕೇಳ್ತಾ ಇದ್ದೆ, ಬಟ್ ಇದ್ರಲ್ಲಿ ಹಾಕಿದ್ರು ಇಲ್ಲಿಗೆ ಎನ್ನಾರು ಬರ್ತಾ ಇದ್ದೀನಿ ಅಂತ. ಇಲ್ಲಿಗೆ ಬಂದು ಒಂದು ರೌಂಡ್ ಎಲ್ರಿಗೂ ಮಾತಾಡ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಕ್ಕೆ ಅವ್ರು ಬಂದಿದ್ದಾರೆ. ಅವ್ರು ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ದ ರೂಲರ್ಸ್ ಫಿಲಮ್ ಏನಿದೆಯೋ ಇದು ದಯವಿಟ್ಟು ಯಾವ್ದಾವ್ದೋ ಫಿಲಮ್ಗಳನ್ನ ಬೆಳೆಸ್ತೀವಿ. ಇದು ನಮ್ಮ ಜನ, ನಮ್ಮ ಜಾತಿ ಅನ್ನೋದಕ್ಕಿಂತ ನಮ್ಮ ಒಂದು ಸ್ವಾಭಿಮಾನ ಇದು. ಈ ಚಿತ್ರನ ನಾವು ದಯವಿಟ್ಟು ಗೆಲ್ಲಿಸ್ಬೇಕು. ಗೆಲ್ಲಿಸಿ ಇದು ಶತಮಾನೋತ್ಸವ ಆಚರಣೆ ಮಾಡಲಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ಕೊಳ್ತೀನಿ ಸರ್. ಜೈ ಭೀಮ್.